ಮಡಿಕೇರಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಬಿರುಕು ಬಿಟ್ಟಿರುವ ತಡೆಗೋಡೆಯನ್ನು ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ವೀಕ್ಷಿಸಿದರು. ಹೆದ್ದಾರಿ ಸುರಕ್ಷತೆಗೆ ಸಂಬಂಧಿಸಿದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲು ಇಂಜಿನಿಯರ್ಗೆ ಸೂಚಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದ ಯದುವೀರ್ ಒಡೆಯರ್, ಹೆದ್ದಾರಿ ಕೆಳಭಾಗದ ಐದು ಕುಟುಂಬಗಳ ಸುರಕ್ಷತೆಯ ದೃಷ್ಟಿಯಿಂದ ಅವರನ್ನು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಮುಂದೆ ತಡೆಗೋಡೆಗೆ ಭದ್ರ ರಕ್ಷಣೆ ಒದಗಿಸಿದ ಬಳಿಕ ಇಲ್ಲಿಗೆ ಆ ಕುಟುಂಬಗಳನ್ನು ಕರೆಸಲಾಗುವುದು ಎಂದರು. ಹಿಂದಿನ ಸಂತ್ರಸ್ತರ ಪಟ್ಟಿಯಲ್ಲಿ ಉಂಟಾಗಿರುವ ಲೋಪದೋಷಗಳ ಬಗ್ಗೆ ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಂಸದರು, ಆ ವಿಚಾರ ತನ್ನ ಗಮನಕ್ಕೆ ಬಂದಿಲ್ಲ ಅಂದ್ರು. ನಗರಸಭೆ ಅದನ್ನು ಗಮನಕ್ಕೆ ತಂದಲ್ಲಿ ಕೇಂದ್ರ ಸರ್ಕಾರದಡಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಇಂದು ನಮ್ಮ ಮಡಿಕೇರಿ ಮಂಗಳೂರು ಹೆದ್ದಾರಿಯ ಒಂದು ಕೆಲವು ತಡೆಗೋಡೆಗಳು ಏನು ಕ್ರ್ಯಾಕ್ಗಳು ಡೆವಲಪ್ ಆಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿತ್ತು. ಇವತ್ತು ನಗರಸಭಾ ಅಧ್ಯಕ್ಷರು, ಸದಸ್ಯರು ಮತ್ತು ಭಾಜಪಾ ಮುಖಂಡರ ಜೊತೆಗೆ ಈ ಸ್ಥಳವನ್ನು ವೀಕ್ಷಣೆ ಮಾಡಿದ್ದೀವಿ. NHAI ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಇದು ಅವರು ಆಗಲೇ ಕ್ರಮ ತಗೊಂಡಿದ್ದಾರೆ. ಇನ್ನು ಗ್ರೌಟಿಂಗ್ ಮಾಡಿ ಇದನ್ನ ಕಂಟ್ರೋಲ್ ತಗೋತಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಎರಡು ಮೂರು ಕುಟುಂಬಗಳು ಏನು ಕೆಳಗಡೆ ಇದ್ದರು, ಅವ್ರಿಗೂ ಕೂಡ ರೆಡ್ ಕ್ರಾಸಲ್ಲಿ ಸೂಕ್ತ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಶಾಶ್ವತ ವ್ಯವಸ್ಥೆ ಅಂದರೆ ಇಲ್ಲೇ ಅವ್ರು ಉಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಕೆಲಸ ಮುಗ್ದಿದ ತಕ್ಷಣ ನಾವು ಅದು ಎಲ್ಲ ರೀತಿಯ ಇದು ರಕ್ಷಣೆ ಸಿಕ್ಕಿದ ತಕ್ಷಣ ನಾವು ಅವ್ರಿಗೆ ಅಲ್ಲೇ ಜಾಗವನ್ನು ಕೊಟ್ಟು ಇರುತ್ತೆ, ಅವ್ರದ್ದೇ ಜಾಗ, ಅಲ್ಲೇ ಬಂದು ಅವರು ವಾಸ.
ಈ ಸಂದರ್ಭ ನಗರಸಭೆ ಅಧ್ಯಕ್ಷೆ ಕಲಾವತಿ, ಉಪಾಧ್ಯಕ್ಷ ಮಹೇಶ್ ಜೈನಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಸೇರಿದಂತೆ ನಗರಸಭೆ ಸದಸ್ಯರು, ಹೆದ್ದಾರಿ ವಿಭಾಗದ ಅಧಿಕಾರಿಗಳು ಇದ್ದರು.